ಸೊಪ್ಪು. ಯೋ ರಾಮ ಆ.
ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ, ಈಗ ವಿಡಿಯೋ ಕಡೆ ಹೋಗೋಣ. ಈಗಾಗಲೇ ರೋಸ್ಟ್ ಮಾಡ್ತಾ ಇರೋದು ಯಾರು ಅಂತೇಳಿ ಈಗಾಗಲೇ ನೋಡಿದ್ದೀರಾ ತಮ್ಮನೇಲಿ ನೋಡ್ಕೊಂಡು. ಅವರೇ ಬರ್ಗೇಟ್ ಸಂಘದ ಅಧ್ಯಕ್ಷ.
Hi everyone, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು
ಅಲ್ವೇ ಡಿಂಗ್ರಿ ಬಿಲ್ಲಿ, ನೀನು ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದೆಲ್ಲ ಓಕೆ. ಎಲ್ಲ ವಿಡಿಯೋದಲ್ಲೂ ಆ ಚಾಕು ತೋರಿಸ್ತೀಯಲ್ಲ, ಯಾಕೆ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹಸಿರು ಮೆಣಸಿನಕಾಯಿ ಅಂಡ್ ಇದು ನಂಗೆ ಯಾಕೋ ಮರ್ತೇ ಹೋಗ್ತಾ ಇದೆ.
ಈ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪಿಗೆ ವ್ಯತ್ಯಾಸ ಗೊತ್ತಿಲ್ಲ. ಈ ಇದ್ರೊಳಗೆ ಗೊತ್ತಾಗತ್ತೆ ನೀ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತೇಳಿ. ಅಂಥದ್ರಲ್ಲಿ ಬಿಗ್ ಬಾಸ್ OTTಲಿ ಅಡುಗೆ ಮಾಡಿದ್ದೆ, ಬಿಗ್ ಬಾಸ್ OTTಲಿ ಅಡುಗೆ ಮಾಡಿದ್ದೆ. ನೀನು ಮಾಡೋ ಟೊಮೆಟೊ ಗೊಜ್ಜು ನೋಡ್ಕೊಂಡು ಕಲ್ಕೊಂಡು ತಿನ್ಕೊಂಡವ್ರು ಅವ್ರು ಎಷ್ಟು ಬರ್ಗೆಟ್ಟಿರಬೇಡ ಅಂತೇಳಿ ಇಲ್ಲಿಗೆ ಲೆಕ್ಕ ಹಾಕ ನೀನು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗ್.
ಇವಳು ಮಾಡೋ ವೀಡಿಯೋಗಳು ನೋಡ್ತಾ ಇರ್ತಾರೆ.
ಅಂಡ್ ನೆಕ್ಸ್ಟ್ ಕರಿಬೇವು ಸೊಪ್ಪು. ಯೋ ನೆಕ್ಸ್ಟು
ನೀನು ಆಡ್ತಾ ಇರೋ ದೊಂಬರಾಟ ನೋಡಿದ್ರೆ ನೀನು ಯಾವ ಆ್ಯಂಗಲಲ್ಲಿ ನೀನು ಒಬ್ಬಳೇ ಅಡುಗೆ ಮಾಡ್ತಾ ಇರೋದೊಂದು ಕಾಣ್ತಾ ಇಲ್ಲ. ಪಕ್ಕದಲ್ಲಿ ಯಾರೋ ನಿಂತ್ಕೊಂಡು ಹೇಳ್ಕೊಡಂಗೆ ಅವ್ರೆ. ನೀನು ಆಡ್ತಿರೋ ದೊಂಬರಾಟ ನೋಡ್ರೆ ಇವತ್ತೇ ಫಸ್ಟ್ ಟೈಮ್ ಅಡುಗೆ ಮಾಡಿರ್ತಿರೋ ಥರ ರಿಯಾಕ್ಷನ್ ಕೊಡ್ತಾ ಇದೀಯಾ.
ಟೊಮೆಟೊ ಜೊತೆ ಸ್ವಲ್ಪ ಸಾಲ್ಟ್ ಹಾಕೊಬೇಕು, ಬೇಗ ಬೇಯುತ್ತೆ. ನಾನು
ಏನು ಸಾಲ್ಟ್ ಹಾಕಿದ್ರೆ ಟೊಮೆಟೊ ಗೊಜ್ಜು ಬೇಗ ಬೇಯುತ್ತೆ? ಇದ್ಯಾವ ಲಾಜಿಕ್ ಗುರು? ನಾನು ಇದುವರೆಗೂ ಯಾವತ್ತೂ ಸಾಲ್ಟ್ ಹಾಕಿದ್ಮೇಲೆ ಟೊಮೆಟೊ ಗೊಜ್ಜು ಬೆಳಿಗ್ಗೆ ಬೇಯೋದಂತೂ ನಾನಂತೂ ನೋಡಿಲ್ಲ.
ಎಸ್, ಇದ್ರ ಮೇಲೆ ಮುಚ್ಚಿ 2 ನಿಮಿಷ ಬಿಡಬೇಕು, ಆಮೇಲೆ ತಿನ್ಬೇಕು ಅಷ್ಟೇ. ಎಸ್, ನೋಡಿದ್ರೆ ಅಲ್ವಾ, ನಿಮ್ಗೋಸ್ಕರ ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನಾನು ಇದ್ ಮಾಡಿಟ್ಟಿದ್ದೀನಿ ಅಷ್ಟೇ. ಎಸ್, ನೋಡಿದ್ರೆ ಅಲ್ವಾ, ನಿಮ್ಗೋಸ್ಕರ ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನಾನು ಇದ್ ಮಾಡಿಟ್ಟಿದ್ದೀನಿ. ಇವಾಗ ನೀವು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ.
ಲೈಕ್ ಮಾಡಿ ಶೇರ್ ಮಾಡಿ ಅಂದರೆ ಟೊಮೆಟೊ ಗೊಜ್ಜನ್ನ ಲೈಕ್ ಮಾಡ್ಬೇಕಾ, ಶೇರ್ ಮಾಡ್ಬೇಕಾ?
ನಂಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಕಣೋ, ಪದೇ ಪದೇ ಯಾಕೆ ಭಾಷೆ ಬೈತೆ?